ಹಾಂ, ಮಾಡಿ ಎಲ್ಲರೂ ಮಾಡಿ.
ಸರ್ ಒಂಚೂರು ಮುಂದೆ ಮುಂದೆ. ಮಧ್ಯ ಬರ್ದಲ್ರಿ, ತಳ್ಬೇಡ್ರ. ಎಷ್ಟಿಂದ ಬರ್ದಲ್ಲ?
ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಏನು ಗ್ಯಾರಂಟಿ ಯೋಜನೆಯನ್ನು ಜನರಿಗೆ ಸಹಾಯ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಎಲ್ಲ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಒಬ್ಬರು ಅಧ್ಯಕ್ಷರು ಮಾಡಿ, ತಾಲೂಕು ಮಟ್ಟದಲ್ಲೂ ಕೂಡ ಅವರನ್ನು ಅಧ್ಯಕ್ಷರು ಮಾಡಿ, ಬೇರೆ ಬೇರೆ, ಯಾಕೆಂದರೆ ಅದು ಜನರಿಗೆ ತಲುಪಬೇಕು. ಯಾವುದೇ ಕಾರ್ಯಕ್ರಮ ಮಾಡಿದರೂ ಕೂಡ ಜನರಿಗೆ ತಲುಪಿದಾಗ ಮಾತ್ರ ಅದು ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ. ಆ ನಿಟ್ಟಿನ ಮೇಲೆ ಇವತ್ತು ಚಂದ್ರಭೋಪಾಲ್ ಅವ್ರನ್ನ ನಮ್ಮ ಡಿಸ್ಟ್ರಿಕ್ಟ್ ಇದು ಏನು ಪ್ರೆಸಿಡೆಂಟ್ ಆಗಿ ಮಾಡಿದ್ದಾರೆ ಅವ್ರನ್ನ, ಅವರ ಒಂದು ಕಚೇರಿಯ ಉದ್ಘಾಟನೆ ಮತ್ತು ಅವರ ಸಾರ್ವಜನಿಕರ ಅಹವಾಲು ಭಾಳ ಮುಖ್ಯ. ಯಾಕೆಂದರೆ ಇದು ನನಗನ್ಸಿದೆ but seventy five almost ninety three percent current bill ಇರ್ಬೋದು, ಮತ್ತು ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದಿರಲಿ, ಭಾಳ ಹಗುರವಾಗಿ ಮಾತಾಡಿದರು. ಆದರೆ ಇವತ್ತು ನನಗೆ ಗೊತ್ತಿರೋ ಪ್ರಕಾರ ಒಂದು ಎರಡು ಪರ್ಸೆಂಟಿಗೆ ಏನಾದ್ರು ತೊಂದರೆ ಇರ್ತಕ್ಕಂಥದ್ದು ಇದೆಲ್ಲ ಅಹವಾಲು ನೋಡಿದಾಗ, ಯಾಕೆಂದರೆ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಸಹಕಾರ ಆಗಬೇಕು. ತಾಲೂಕು ಮಟ್ಟದಲ್ಲೂ ಕೂಡ ಎಲ್ಲ ಕಡೆಯೂ ಇದ್ದಾರೆ. ಇದು ನನಗೆ ಭಾಳ ಸಂತೋಷ ಏನು ಅಂದರೆ ಭಾಳ ಹೆಮ್ಮೆ. ಇವತ್ತು ವಿರೋಧ ಪಕ್ಷದವರು ಭಾಳ ಹಗುರವಾಗಿ ಮಾತಾಡಿದರು. ಚುನಾವಣೆಯಲ್ಲಿ ಏನಾಯಿತು ಅದ್ರದ್ದೆಲ್ಲ ನಾವು ಹೆಚ್ಚು ನಾವು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ಸರ್ಕಾರ ಇವತ್ತಿಲ್ಲಿ ಬಂದಿದೆ ಅಂತ ಹೇಳಿದರೆ, ನಾವು ಅನುಷ್ಠಾನದಲ್ಲಿದ್ದೀವಿ, ಇವತ್ತು ಸರ್ಕಾರ ಒಂದು ಒಳ್ಳೆ ಗಟ್ಟಿಯಾಗಿದೆ ಅಂತ ಹೇಳಿದರೆ ಅದು ವಿಶೇಷವಾಗಿ ಇದೆಲ್ಲ ಗ್ಯಾರಂಟಿ ಕೂಡ ನಂಬಿಕೆಯನ್ನು ಕಾಂಗ್ರೆಸ್ ಪಕ್ಷ ಏನೇ ಮಾತು ಕೊಟ್ಟರೇನು ಚುನಾವಣೆಯಲ್ಲಿ ಅದನ್ನು ನಡೆಸ್ಕೊಂಡು ಹೋಗುತ್ತೆ. ಅದು ಸಂಪ್ರದಾಯ ಇದೆ. ನೀವು ಇಷ್ಟು ಎಲ್ಲ ಮುಖ್ಯಮಂತ್ರಿಗಳ ನೀವು ಹಿಸ್ಟ್ರಿ ತಗೊಂಡಾಗ ಒಂದು ಮಾತು ಕೊಟ್ಟಾಗ ಮತ್ತೆ ಐದು ವರ್ಷನೂ ಕೂಡ ಅವರು ಪೂರ್ಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆ ಬಂದಾಗ ಬಡವ್ರ ಪರವಾಗಿದ್ದಾಗ ತಕ್ಷಣ ತೀರ್ಮಾನ ತಗೊಳ್ತೀವಿ. ಅದು ದೇವರಾಜ ಅರಸು ಅವರು ಸಂದರ್ಭದಲ್ಲಿ ಇರ್ಬೋದು, ಬಂಗಾರಪ್ಪಾಜಿಯವರು ಇರ್ಬೋದು, ಈಗ ಸಿದ್ದರಾಮಯ್ಯವರು ಇರ್ಬೋದು, ಇದನ್ನೆಲ್ಲ ತಗೊಂಡಾಗ ಪಟ್ ಅಂತೇಳಿ ತಗೊಳ್ತಕ್ಕಂಥ ಸ್ವಭಾವ ಇದೆ. I am very happy, but ಭಾಳ ಪ್ರೌಡ್ ಅನಿಸುತ್ತೆ, ಭಾಳ ಖುಷಿ ಅನಿಸುತ್ತೆ, ಹೆಮ್ಮೆ ಅನಿಸುತ್ತೆ. ಇಂಥ ಕಾರ್ಯಕ್ರಮದಲ್ಲಿ ಮನೆ ಮನೆಗೂ ಕೂಡ ಕಾರ್ಯಕ್ರಮ ಕೊಡ್ತಕ್ಕಂಥ ಒಂದು ಕಚೇರಿಯ ಉದ್ಘಾಟನೆ ಇವತ್ತು.